ಹರೀಶ್ ಪೂಂಜನ ವಕೀಲರು ಅರ್ಜಿ ಸಲ್ಲಿಸಿದ್ರು ಕೋರ್ಟ್ಗೆ. ಸೊ ಆ ಅರ್ಜಿಯನ್ನು ಈಗ highcourt ವಜಾ ಮಾಡಿದೆ. UT Khader ಕೂಡ ಮೆನ್ಷನ್ ಮಾಡಿದ್ರು.
ಕೆಲವ್ರ ಮನೆಗೆ ಪೊಲೀಸ್ ಹೋದಾಗ ಶೌಚದಲ್ಲಿ ಕೂತ್ಕೊಂಡವರು ಕೂಡ ನನ್ನ ಆತ್ಮೀಯರೇ.
ಹರೀಶ್ ಪೂಂಜನಿಗೆ ಪೊಲೀಸರು ಅನಗತ್ಯವಾಗಿ ಕಿರುಕುಳವನ್ನು ನೀಡ್ತಾ ಇದ್ದಾರೆ ಮತ್ತೆ ಮಾನಸಿಕ ಹಿಂಸೆಯನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂತ ವಿಚಾರದಲ್ಲಿ ಕೋರ್ಟ್ನಲ್ಲಿ ವಾದ ಕೂಡ ಮಾಡಿದ್ರು ಹರೀಶ್ ಪೂಂಜನ ಪರ ವಕೀಲರು. ಒಂದಷ್ಟು ಜನ ಗಲಾಟೆ ಕೂಡ ಮಾಡಿದ್ರು, ಪೊಲೀಸರ ಮೇಲೆ ಕೈ ಕೂಡ ಹಾಕಿದ್ರು. ಅವರ ಮೇಲೆ ಕೂಡ ಸಮನ್ಸ್ ಜಾರಿಯಾಗಿದೆ ಅನ್ನುವಂತ ವಿಚಾರದಲ್ಲಿ ನಾನು ಕೇಳ್ಪಟ್ಟೆ. ಅವರಿಗೆ ಬೇಲ್ ಮಾಡಿಕೊಳ್ಳುವಂತ ಸ್ಥಿತಿಯಲ್ಲಿ ಕೂಡ ಇಲ್ಲ ಅವರು.
ಸಾಲ ಸೋಲೆ ಮಾಡೇ ಮಾಡಬೇಕು ಸರ್ ನಾವು. ನಮ್ಮ ಹತ್ರ ಅಂತೂ ಹಣಕಾಸು ವ್ಯವಸ್ಥೆ ಇಲ್ಲ.
ಹರೀಶ್ ಪೂಂಜನ ಒಂದು ಮಾತನ್ನು ಕೇಳಿದೆ, ಒಬ್ಬ PCಗೆ ಹೇಳ್ತಾರೆ, ಸ್ವಲ್ಮೆಲು and welcome to our YouTube family Kudla rampage. ಅಕ್ರಮ ಗಣಿಗಾರಿಕೆ ಮತ್ತು ಸ್ಫೋಟಕ ಕಾಯ್ದೆಯಡಿ ಬಂಧಿತರಾಗಿರ್ತಕ್ಕಂತಹ ಬಿಜೆಪಿ ಯುವ ಮೋರ್ಚಾದ ತಾಲೂಕು ಅಧ್ಯಕ್ಷ ಶಶಿರಾಜ್ ಶೆಟ್ಟಿ ಅವರ ಬಂಧನ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೆಳ್ತಂಗಡಿ ತಾಲೂಕಿನ MLA ಆಗಿರ್ತಕ್ಕಂತಹ ಹರೀಶ್ ಪೂಂಜಾ ಪ್ರೊಟೆಸ್ಟ್ ಕೂಡ ಮಾಡಿದ್ರು, ಪೊಲೀಸರಿಗೆ ಅವ್ಯಾಚ್ಯವಾಗಿ ಬೈದಿದ್ರು.
ಯಾನ್ ಜೈಲು ಕುಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ ಕೌಲಲ್ಲಿ ಬರ್ತಾರಲ್ಲ, ಯಾನ್ ರೆಡಿ ಇಲ್ಲ ಅಂತ ಬರ್ಪನೆ ಇಲ್ಲ. ಈ ಸಂದರ್ಭ ಬಂದ ಭಾರಿ ಸಂತೋಷ ಪಡುತ್ತೆ.
ಅನಂತರ ಪೊಲೀಸರು ಅರೆಸ್ಟ್ ಮಾಡೋಕೆ ಹೋದಾಗ ಒಂದಷ್ಟು ಜನ ಹೇಳೋ ಪ್ರಕಾರ ಅವರು ಟಾಯ್ಲೆಟ್ ಅಲ್ಲಿ ಹೋಗಿ ಕೂತಿದ್ರು ಅನ್ನುವಂತ ವಿಚಾರದಲ್ಲಿ ಹೇಳ್ತಾರೆ. ಅದೇ ರೀತಿ ಪರೋಕ್ಷವಾಗಿ ಅಂತ ಹೇಳಿದ್ರೆ ಇಂಡೈರೆಕ್ಟ್ ಆಗಿ UT Khader ಕೂಡ ಮೆನ್ಷನ್ ಮಾಡಿದ್ರು. ಒಂದು ಪತ್ರಿಕಾ ಹೇಳಿಕೆ ಕೊಡ್ಬೇಕಾದ್ರೆ UT Khader ಕೂಡ ಮೆನ್ಷನ್ ಮಾಡಿದ್ರು. ಯಾವ ರೀತಿ ಅಂತ ಹೇಳಿದ್ರೆ, ಟಾಯ್ಲೆಟ್ ಅಲ್ಲಿ ಕೂತವರು ಕೂಡ ನಮ್ಮ ಹಿತೈಷಿಗಳೇ.
ಕೆಲವ್ರ ಮನೆಗೆ ಪೊಲೀಸ್ ಹೋದಾಗ ಶೌಚದಲ್ಲಿ ಕೂತ್ಕೊಂಡವರು ಕೂಡ ನನ್ನ ಆತ್ಮೀಯರೇ. ಕೆಲವ್ರ ಮನೆಗೆ ಪೊಲೀಸ್ ಹೋದಾಗ ಶೌಚದಲ್ಲಿ ಕೂತ್ಕೊಂಡವರು ಕೂಡ ನನ್ನ ಆತ್ಮೀಯರೇ.
ಪೊಲೀಸರು ಅರೆಸ್ಟ್ ಮಾಡೋಕೆ ಹೋದಾಗ ಟಾಯ್ಲೆಟ್ ಅಲ್ಲಿ ಕೂತವರು ಕೂಡ ನಮ್ಮ ಹಿತೈಷಿಗಳೇ ಅನ್ನುವಂತಹ ವಿಚಾರದಲ್ಲಿ UT Khader ಕೂಡ ಹೇಳಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹರೀಶ್ ಪೂಂಜನ ಮೇಲೆ 2 ಕ್ರಿಮಿನಲ್ ಕೇಸ್ ದಾಖಲಾಗಿರುವಂತದ್ದು ಎಲ್ರಿಗೂ ಗೊತ್ತಿದೆ. ಮೊನ್ನೆ 5 ತಾರೀಕಿಗೆ ಏನಾಯ್ತು ಅಂತ ಹೇಳಿದ್ರೆ, ಹರೀಶ್ ಪೂಂಜಾ ಪರ ವಕೀಲರು ಸಲ್ಲಿಸಿದಂತಹ ಅರ್ಜಿ ಅಂತ ಹೇಳಿದ್ರೆ ಈ ಪ್ರಕರಣವನ್ನು ರದ್ದುಗೊಳಿಸಬೇಕು ಅನ್ನುವಂತಹ ವಿಚಾರದಲ್ಲಿ ಹರೀಶ್ ಪೂಂಜನ ವಕೀಲರು ಅರ್ಜಿ ಸಲ್ಲಿಸಿದ್ರು ಕೋರ್ಟ್ಗೆ. ಸೊ ಆ ಅರ್ಜಿಯನ್ನು ಈಗ highcourt ವಜಾ ಮಾಡಿದೆ. ಏನಿದ್ರೂ ನೀವು ನ್ಯಾಯಾಲಯದಲ್ಲಿಯೇ ಅದನ್ನು ತೀರ್ಮಾನ ಮಾಡಿ ಅನ್ನುವಂತ ವಿಚಾರದಲ್ಲಿ highcourt ಕೂಡ ಸೂಚಿಸಿರುವಂತದ್ದು. ಇದು ಹರೀಶ್ ಪೂಂಜನಿಗೆ ದೊಡ್ಡ ಹಿನ್ನಡೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೇಲೆ ತಗೊಳ್ಳೋದಿಲ್ಲ ಅನ್ನುವಂತ ವಿಚಾರದಲ್ಲಿ ಹೇಳಿದಂತ ಹರೀಶ್ ಪೂಂಜಾ ಈಗ ಕೋರ್ಟಲ್ಲಿ ಇವರ ಕೇಸನ್ನು ರದ್ದುಗೊಳಿಸಬೇಕು ಅನ್ನುವಂತ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೀಡಿಯಾದಲ್ಲಿ ಒಂದು ಮಾತಾಡುವಂಥದ್ದು, ಜನರ ಮುಂದೆ ಒಂದು ಮಾತಾಡುವಂಥದ್ದು, ಕೋರ್ಟಲ್ಲಿ ಇನ್ನೊಂದು ಮಾತಾಡುವಂಥದ್ದು. ಹರೀಶ್ ಪೂಂಜನ ಆಪ್ತ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಅದನ್ನು ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅನಿಸುತ್ತೆ. ಅವರ ಮೇಲೆ ಕೇಸ್ ಆಗಿತ್ತು. ಕೇಸ್ ಆದ ನಂತರ ಒಂದಷ್ಟು ಹೈಡ್ರಾಮಾ ನಡೆದಿತ್ತು. ಹರೀಶ್ ಪೂಂಜರು ಸ್ಟೇಷನ್ಗೆ ಹೋಗಿದ್ರು, ಪೊಲೀಸರಿಗೆ ಬೈದಿರುವಂತಹ ವಿಚಾರ. ನೆಕ್ಸ್ಟ್ ಅಲ್ಲಿ ಪೊಲೀಸರು ಅರೆಸ್ಟ್ ಮಾಡೋಕೆ ಹೋದಾಗ ಮನೆಯಲ್ಲಿ ಒಂದಷ್ಟು ಹೈಡ್ರಾಮಾ ನಡೆಸಿರುವಂತದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಅನಂತರ ಸಂಜೆ ಹೋಗಿ ಎಲ್ಲರೂ ಶಾಸಕರು ಸಂಸದರು ಕೂಡ ಇದ್ರು, ಅವರ ಜೊತೆಗೆ ಹೋಗಿ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿರುವಂತದ್ದು ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಆ ವಿಚಾರ. ಅದು ಮೇ 31ಕ್ಕೆ ಕೋರ್ಟ್ ಅಲ್ಲಿ ವಿಚಾರಣೆ ನಡೆದಿತ್ತು. ಮತ್ತೆ ಕೋರ್ಟ್ ಕೂಡ ಹರೀಶ್ ಪೂಂಜರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿತ್ತು. ಈ ರೀತಿ ದುರ್ವರ್ತನೆ ಮಾಡಲಿಕ್ಕೆ ಇಲ್ಲ, ಪೊಲೀಸರಿಗೆ ಬೈಯೋಕೆ ಇಲ್ಲ ಅನ್ನುವಂಥದ್ರಲ್ಲಿ ತೀವ್ರ ತೀವ್ರ ತೀವ್ರವಾಗಿ ಹರೀಶ್ ಪೂಂಜರನ್ನು ತರಾಟೆಗೆ ತೆಗೆದುಕೊಂಡಿತ್ತು. ಆನಂತರದಲ್ಲಿ ಹರೀಶ್ ಪೂಂಜಾ ಸುಮ್ಮನಿದ್ರು. ಮತ್ತೆ ಕೇಸನ್ನು ಕೂಡ ಮುಂದೂಡಲಾಗಿತ್ತು. ಮೇ 31ರಂದು ಅರ್ಜಿಯ ವಿಚಾರಣೆಯನ್ನು ಮುಂದೂಡಲಾಗಿತ್ತು. ಅನಂತರ ಜೂನ್ 3ರಂದು ಎರಡನೇ ಬಾರಿಗೆ ವಿಚಾರಣೆ ಕೂಡ ಆಗಿತ್ತು. ಆಗ ಹರೀಶ್ ಪೂಂಜಾ ವಕೀಲರು ಒಂದಷ್ಟು ವಾದವನ್ನು ಕೂಡ ಮಾಡ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಹರೀಶ್ ಪೂಂಜನಿಗೆ ಪೊಲೀಸರು ಅನಗತ್ಯವಾಗಿ ಕಿರುಕುಳವನ್ನು ನೀಡ್ತಾ ಇದ್ದಾರೆ ಮತ್ತೆ ಮಾನಸಿಕ ಹಿಂಸೆಯನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂತ ವಿಚಾರದಲ್ಲಿ ಕೋರ್ಟ್ನಲ್ಲಿ ವಾದ ಕೂಡ ಮಾಡಿದ್ರು ಹರೀಶ್ ಪೂಂಜನ ಪರ ವಕೀಲರು. ಇದಕ್ಕೆ ಗವರ್ಮೆಂಟ್ ವಕೀಲರು ಕೂಡ ಪ್ರತಿಕ್ರಿಯೆ ನೀಡ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಹರೀಶ್ ಪೂಂಜನನ್ನು ಸ್ಟೇಷನ್ಗೆ ಕರೆದಿರುವಂತದ್ದು ಒಂದಷ್ಟು ವಿಚಾರಣೆ ಮಾಡೋಕೆ, ಹರೀಶ್ ಪೂಂಜರ ಬಳಿ ಇರುವಂತಹ ಸಾಕ್ಷಿಗಳನ್ನು ಸಂಗ್ರಹ ಮಾಡೋಕೆ ನಾವು ಕರೆಸಿರುವಂತದ್ದು. ಇದರಲ್ಲಿ ನಮ್ದು ಯಾವುದೇ ದುರುದ್ದೇಶ ಇಲ್ಲ, ಮತ್ತೆ ಹರೀಶ್ ಪೂಂಜನಿಗೆ ಯಾವುದೇ ರೀತಿಯ ಬಲವಂತದ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಹೇಳಿ ಗವರ್ಮೆಂಟ್ ವಕೀಲರ ವಾದ ಕೂಡ ಇತ್ತು. ಇದನ್ನು ಪರಿಶೀಲಿಸಿದಂತ highcourt ಏನ್ ಹೇಳಿತು ಅಂತ ಹೇಳಿದ್ರೆ, ಹರೀಶ್ ಪೂಂಜನನ್ನು ಸದ್ಯದ ಮಟ್ಟಿಗೆ ಅರೆಸ್ಟ್ ಮಾಡುವಂತಿಲ್ಲ, ಮತ್ತೆ ಹರೀಶ್ ಪೂಂಜನಿಗೆ ಯಾವುದೇ ರೀತಿಯ ನೋಟಿಸ್ ಅನ್ನು ಕೊಡೋ ಹಾಗಿಲ್ಲ ಸದ್ಯದ ಮಟ್ಟಿಗೆ ಅಂತ ಹೇಳಿ ಜೂನ್ 28ಕ್ಕೆ ಈ ವಾದವನ್ನು ಮುಂದೂಡಿಸಲಾಗಿತ್ತು. ಮತ್ತೆ ಜೂನ್ 28ಕ್ಕೆ ಒಂದಷ್ಟು ವಿಚಾರಣೆ ನಡೆದಾಗ ಹರೀಶ್ ಪೂಂಜನ ವಕೀಲರು ಕಾಲಾವಕಾಶ ಕೂಡ ಕೇಳಿದ್ರು, ನಮ್ಗೆ ಕಾಲಾವಕಾಶ ಬೇಕು ಅನ್ನುವಂತ ವಿಚಾರದಲ್ಲಿ. ಸೊ highcourt ಕಾಲಾವಕಾಶವನ್ನು ಕೂಡ ಕೊಟ್ಟಿತ್ತು. ಅದು ಜುಲೈ 5ಕ್ಕೆ ವಿಚಾರಣೆ ನಡೆದಿತ್ತು. ಇದನ್ನು ವಾದ ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಮೂರ್ತಿಗಳು ಕೃಷ್ಣ ಎಸ್ ದೀಕ್ಷಿತ್ ನ್ಯಾಯಮೂರ್ತಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಅರ್ಜಿ ಏನಿತ್ತು ಅದನ್ನು ವಜಾಗೊಳಿಸ್ತಾರೆ. ಸೊ ಇದು ದೊಡ್ಡ ಹಿನ್ನಡೆ ಹರೀಶ್ ಪೂಂಜನಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದಷ್ಟು ವಾದ ಕೂಡ ಮಾಡ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಮುಜುಗರ ಆಗುತ್ತೆ ಅನ್ನುವಂತಹ ವಿಚಾರದಲ್ಲೂ ಕೂಡ ವಾದ ಮಾಡಿದಾಗ ನ್ಯಾಯಮೂರ್ತಿಗಳು ಹೇಳ್ತಾರೆ, ಎಷ್ಟೋ ದೊಡ್ಡ MLA, ಎಷ್ಟೋ ದೊಡ್ಡ MP, ದೊಡ್ಡ ದೊಡ್ಡ ವ್ಯಕ್ತಿಗಳು ಕೋರ್ಟ್ಗೆ ಹೋಗ್ತಾರೆ, ಹಾಜರಾಗ್ತಾರೆ, ಸ್ಟೇಷನ್ಗೆ ಹೋಗ್ತಾರೆ, ಹಾಜರಾಗ್ತಾರೆ, ಒಂದಷ್ಟು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಇದರಲ್ಲಿ ಮುಜುಗರ ಪಡುವಂತಹ ವ್ಯವಸ್ಥೆ ಏನುಂಟು, ಮುಜುಗರ ಪಡುವುದ್ರಲ್ಲಿ ಏನುಂಟು ಅನ್ನುವಂತಹ ವಿಚಾರದಲ್ಲಿ ಅಲ್ಲ, ನಂಗೆ ಅರ್ಥ ಆಗ್ಲಿಲ್ಲ.
ಇವರಿಗೆ ಮುಜುಗರ ಪಡುವುದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೈಯುವಾಗ ಮುಜುಗರ ಅಂತೇಳಿ ಆಗ್ಲಿಲ್ವಾ? ನಿನ್ನ ಅಪ್ಪಂದ ಸ್ಟೇಷನ್ ಅಂತೇಳಿ ಕೇಳುವಾಗ ಇವರಿಗೆ ಅದು ಮುಜುಗರ ಅಂತೇಳಿ ಆಗ್ಲಿಲ್ವಾ? ಇವರಿಗೆ ಟಾಯ್ಲೆಟ್ ಅಲ್ಲಿ ಪೊಲೀಸರು ಬಂದಾಗ ಒಂದಷ್ಟು ಜನ ಹೇಳ್ತಾರೆ ಟಾಯ್ಲೆಟ್ ಅಲ್ಲಿ ಕೂತಿದ್ರು ಅನ್ನುವಂತಹ ವಿಚಾರದಲ್ಲಿ ಅದು ಮುಜುಗರ ಅಂತೇಳಿ ಆಗ್ಲಿಲ್ವಾ? ಪೊಲೀಸರು ಮನೆಗೆ ಬಂದಾಗ ಒಂದಷ್ಟು ಹೈಡ್ರಾಮಾ ಮಾಡ್ತಾರೆ, ಅದು ಮುಜುಗರ ಅಂತೇಳಿ ಆಗ್ಲಿಲ್ವಾ? ಪೊಲೀಸರು ಹೇಳಿದ್ರು ಕೂಡ 5 ದಿವಸ ಟೈಮ್ ಕೇಳಿದ್ದೀವಿ, 5 ದಿವಸದ ಒಳಗಡೆ ಪೊಲೀಸರು ನಮ್ಮನ್ನು ಪೊಲೀಸ್ ಸ್ಟೇಷನ್ಗೆ ಬಂದು ವಿಚಾರಣೆ ಮಾಡಿ ಅಥವಾ ಸ್ಟೇಟ್ಮೆಂಟ್ ಅನ್ನು ಕೊಡಿ ಅನ್ನುವಂತ ವಿಚಾರದಲ್ಲಿ ಹೇಳಿದಾಗ ಇವರು ರಾತ್ರೋರಾತ್ರಿ MLA MPಗಳ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟಾಗ ಇವರಿಗೆ ಮುಜುಗರ ಅಂತೇಳಿ ಅನಿಸ್ಲಿಲ್ವಾ? ಒಂದಷ್ಟು ಜನ ಮೀಡಿಯಾದವರು ಕೂಡ ಹೇಳಿದ್ರು ಹರೀಶ್ ಪೂಂಜಾರ್ ಅವರು ಮಾಡಿದ್ದು ಸರಿಯಲ್ಲ, ಯಾವ ರೀತಿಯಾಗಿ ಪೊಲೀಸರಿಗೆ ಬೈದಿದ್ದಾರೆ, ನಿನ್ನ ಅಪ್ಪಂದ ಸ್ಟೇಷನ್ ಅಂತೇಳಿ ಕೇಳಿದ್ದಾರೆ ಅನ್ನುವಂತ ವಿಚಾರದಲ್ಲಿ ಇಡೀ ಮೀಡಿಯಾದಲ್ಲಿ ಬಂದಿತ್ತು, ಒಂದಷ್ಟು ಟ್ರೋಲ್ ಕೂಡ ನಡೆದಿತ್ತು. ಇದು ಇವರಿಗೆ ಮುಜುಗರ ಅಂತೇಳಿ ಅನಿಸ್ಲಿಲ್ವಾ? ಸೊ ಇವರಿಗೆ ಅವಾಗೆಲ್ಲ ಮುಜುಗರ ಆಗ್ಲೇ ಇಲ್ಲ. ಕಡೆಯದಾಗಿ ನ್ಯಾಯಮೂರ್ತಿಗಳು ಹೇಳಿದ್ರು ಏನು ಅಂತ ಹೇಳಿದ್ರೆ, ಏನಾದ್ರೂ ಪೊಲೀಸರು ಕ್ರಮವನ್ನು ಸರಿಯಾಗಿ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಲ್ಲಿಯೇ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನು ಹಾಕಿ ಅಥವಾ ಚಾರ್ಜ್ ಶೀಟ್ ಹಾಕಿದ ನಂತರ ನಮ್ಗೆ ಕೋರ್ಟ್ಗೆ ಏನೂ ಮಾಡೋಕ್ ಬರುವುದಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ಇಲ್ಲಿ ನಾವು ಗಮನಿಸಬೇಕು ಅಂತ ಹೇಳಿದ್ರೆ, ಚಾರ್ಜ್ ಶೀಟ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ 90 ದಿನಗಳು ಇರುತ್ತೆ. ಒಂದು ಕ್ರೈಮ್ ನಡೆಯುತ್ತೆ ಅಥವಾ ಏನಾದ್ರೂ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಇನ್ಸಿಡೆಂಟ್ ನಡೆದ ತಕ್ಷಣ FIR ಆಗುತ್ತೆ, FIR ಆದ ತಕ್ಷಣ ತನಿಖೆ ಆಗುತ್ತೆ, ತನಿಖೆಯಾದ ನಂತರ ಒಂದಷ್ಟು ಚಾರ್ಜ್ ಶೀಟ್ ಕೂಡ ಹಾಕ್ತಾರೆ. 90 ದಿನಗಳ ಒಳಗಡೆ ಚಾರ್ಜ್ ಶೀಟ್ ಕೂಡ ಆಗ್ಬೇಕು ಅಂತ ಹೇಳಿದ್ರೆ ಪೊಲೀಸರು ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಬೇಕು, ಎಷ್ಟು ಜನ ಸಾಕ್ಷಿ ಇದ್ದಾರೆ ಅಂತೇಳಿ ಕಲೆಕ್ಟ್ ಮಾಡಬೇಕು, ಮತ್ತೆ ಯಾರೆಲ್ಲ ಇದ್ದಾರೆ ಅಂತೇಳಿ ಕಲೆಕ್ಟ್ ಮಾಡಬೇಕು, ಮತ್ತೆ ಏನೆಲ್ಲ ಆಗುತ್ತೆ ಪೊಲೀಸರಿಂದ ಕೇಸನ್ನು ಗಟ್ಟಿಯಾಗಿ ಇಡೋಕೆ ಪೊಲೀಸರಿಗೆ ಏನೆಲ್ಲ ಆಗುತ್ತೆ ಅದನ್ನೆಲ್ಲ ಆ 90 ದಿನಗಳ ಒಳಗಡೆ ಮಾಡಬೇಕು. ವಿಚಾರಣೆಗೆ ಕರೆಸಬೇಕು, ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೆ, ಯಾರೆಲ್ಲ ಮಿಂಗಲಾಗಿದ್ದಾರೆ ಅವರನ್ನೆಲ್ಲ ವಿಚಾರಣೆ ಮಾಡಬೇಕು. ಸೊ ಇದನ್ನೆಲ್ಲ ವಿಚಾರಣೆ ಮಾಡಿ 90 ದಿನಗಳ ಒಳಗಡೆ ಕೋರ್ಟ್ಗೆ ಒಂದು ಚಾರ್ಜ್ ಶೀಟ್ ಅಂತೇಳಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಇದೆ, ಈ ರೀತಿ ವಿಟ್ನೆಸ್ ಇದೆ ಅನ್ನುವಂತ ವಿಚಾರದಲ್ಲಿ ಮತ್ತೆ ಅದು ಕೋರ್ಟ್ ಅಲ್ಲಿ ತೀರ್ಮಾನ ಆಗುತ್ತೆ. ವಕೀಲರು ಯಾವ ರೀತಿ ವಾದ ಮಾಡ್ತಾರೆ, ಮತ್ತೆ ಎರಡು ವಕೀಲರು ಇರ್ತಾರೆ, ಒಂದು ಆರೋಪಿ ಅಂತೇಳಿ ಯಾರು ಇರ್ತಾರೆ ಅವರ ವಕೀಲರು ಇರ್ತಾರೆ, ಮತ್ತೊಂದು SPP government ವಕೀಲರು ಇರ್ತಾರೆ, ಪೊಲೀಸ್ ಪರವಾಗಿರುವಂತಹ ವಕೀಲರು. ಪೊಲೀಸರು ಆ ಚಾರ್ಜ್ ಶೀಟ್ ಅಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಅದನ್ನು ವಾದ ಮಾಡಬೇಕು. ಕರೆಕ್ಟ್ ಆಗಿ ವಾದ ಮಾಡಿದ್ರೆ ಆರೋಪಿಯಿಂದ ಅಪರಾಧಿ ಅಂತ ಹೇಳಿ ಆಗ್ಬೇಕು ಅಂತ ಹೇಳಿದ್ರೆ ಈ ಪೊಲೀಸರು ಏನು ಚಾರ್ಜ್ ಶೀಟ್ ಹಾಕಿರ್ತಾರಲ್ವಾ, 90 ದಿನಗಳಲ್ಲಿ ಪೊಲೀಸರು ಏನು ಚಾರ್ಜ್ ಶೀಟ್ ಹಾಕಿರ್ತಾರೆ ಅದನ್ನು ಕರೆಕ್ಟ್ ಆಗಿ ವಾದ ಮಾಡಿದ್ರೆ ಅವನು ಅಪರಾಧಿ ಅಂತೇಳಿ ಘೋಷಣೆ ಆಗ್ತಾನೆ. ಸೊ ಅದಕ್ಕೆ ಪ್ರತಿವಾದ ಕೂಡ ನಡೆಸ್ತಾರೆ, ಆರೋಪಿಯ ಪರ ವಕೀಲರು ಕೂಡ ಒಂದಷ್ಟು ಪ್ರತಿಪಾದನೆ ನಡೆಸ್ತಾರೆ, ಈ ರೀತಿ ಅಲ್ಲ ಈ ರೀತಿ ಅಂತೇಳಿ ವಾದ ಪ್ರತಿವಾದ ಎಲ್ಲ ಕೋರ್ಟಲ್ಲಿ ನಡೀತಾನೆ ಇರುತ್ತೆ. ಒಂದಷ್ಟು ಜಡ್ಜಿಗೆ ಅದು ಸರಿಯಾಗಿ ಮನವರಿಕೆ ಆಗಿಲ್ಲ ಅಂತ ಹೇಳಿದ್ರೆ ಒಂದಷ್ಟು ಮುಂದೂಡ್ತಾರೆ, ನೆಕ್ಸ್ಟ್ ಡೇಟಿಗೆ ಬನ್ನಿ, ಸಾಕ್ಷಿ ತನ್ನಿ, ನೆಕ್ಸ್ಟ್ ಡೇಟಿಗೆ ಬನ್ನಿ, ಅವರನ್ನು ಕರ್ಕೊಂಡು ಬನ್ನಿ ಅನ್ನುವಂತ ವಿಚಾರದಲ್ಲಿ. ಇಲ್ಲಿ ಪೊಲೀಸರ ಕೆಲಸ 90 ದಿನಗಳವರೆಗೆ ಮಾತ್ರ ಇರುವಂತದ್ದು. ಏನ್ ಕರೆಕ್ಟ್ ಆಗಿ ಮಾಡ್ತಾರೆ ಅದೆಲ್ಲ ಪೊಲೀಸರ ಕೆಲಸ. 90 ದಿನಗಳಲ್ಲಿ ಏನೆಲ್ಲ ಕಲೆಕ್ಟ್ ಮಾಡಿ ಕೊಡ್ತಾರೆ ಅದು ಒಬ್ಬ ಆರೋಪಿಯನ್ನು ಅಪರಾಧಿಯಾಗಿ ಮಾಡೋಕೆ ಸಾಧ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಸದ್ಯದ ಮಟ್ಟಿಗೆ ಹರೀಶ್ ಪೂಂಜಾ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ FIR ಏನಿದೆ, ಅವರ ಮೇಲೆ ದಾಖಲಾಗಿರುವಂತಹ FIR ಏನಿದೆ ಅದನ್ನೇ ಸ್ಕ್ವಾಶ್ ಮಾಡೋಕ್ ಹೋಗಿದ್ರು. ಆ FIR ಅನ್ನೇ ರದ್ದುಗೊಳಿಸೋಕೆ ಹೋಗಿರುವಂತದ್ದು. ಸೊ ಆಗ ಅದನ್ನು ವಜಾ ಮಾಡಿದೆ, ಆಗುದಿಲ್ಲ ಅಂತ ಹೇಳಿ. ಚಾರ್ಜ್ ಶೀಟ್ ಸಲ್ಲಿಕೆ ಪೊಲೀಸರು ಆದಷ್ಟು ಬೇಗ ಚಾರ್ಜ್ ಶೀಟ್ ಸಲ್ಲಿಕೆಯನ್ನು ಕೂಡ ಕೋರ್ಟ್ಗೆ ಮಾಡಿದ್ದಾರೆ. ಸೊ ಆದ ಕಾರಣ ನ್ಯಾಯಮೂರ್ತಿಗಳಿಗೆ ಕೋರ್ಟ್ಗೆ ಇದನ್ನು ರದ್ದುಗೊಳಿಸೋಕೆ ಆಗುವುದಿಲ್ಲ ಅಂತೇಳಿ ವಜಾ ಮಾಡಿದೆ. ಏನಿದ್ರೂ ಕೂಡ ನೀವು ಕೆಳಗಿನ ನ್ಯಾಯಾಲಯದಲ್ಲಿ ನೋಡಿ ಅನ್ನುವಂತಹ ವಿಚಾರದಲ್ಲಿ ಕೂಡ ಆರ್ಡರ್ ಮಾಡಿರುವಂತದ್ದು ಕೋರ್ಟ್. ಸೊ ಹಾಗಾಗಿ ಪೊಲೀಸರ ಕೆಲಸ ಇಲ್ಲಿ 90 ದಿನಗಳಲ್ಲಿ ಅತಿ ಸೂಕ್ಷ್ಮವಾಗಿರುತ್ತೆ. ಸೂಕ್ಷ್ಮವಾಗಿ ತನಿಖೆ ಮಾಡಬೇಕು, ಸೂಕ್ಷ್ಮವಾಗಿ ಎಲ್ಲವನ್ನು ಗಮನಕ್ಕೆ ತಂದುಕೊಂಡು, ಗಮನಕ್ಕೆ ತೆಗೆದುಕೊಂಡು ಎಲ್ಲ ವಿಟ್ನೆಸ್ ಅನ್ನು ಕಲೆಕ್ಟ್ ಮಾಡಬೇಕು. ವಿಟ್ನೆಸ್ ಅನ್ನು ಕಲೆಕ್ಟ್ ಮಾಡಿದ ನಂತರ ಆ ಚಾರ್ಜ್ ಶೀಟ್ ಅಲ್ಲಿ ಕರೆಕ್ಟ್ ಆಗಿ ಮೆನ್ಷನ್ ಮಾಡಬೇಕು. ಅನಂತರ ಇಲ್ಲಿ ಗೌರ್ಮೆಂಟ್ ವಕೀಲರು ಒಂದಷ್ಟು ವಾದ ನಡೆಸ್ತಾರೆ ಈ ರೀತಿಯ ಆರೋಪಿ ಅಂತ ಹೇಳಿ. ಅನಂತರ ಅದು ಹೆಲ್ಪ್ ಆಗಿ ಹೆಲ್ಪ್ ಆಗಿ ಹೆಲ್ಪ್ ಆಗಿ ಅಪರಾಧಿಯಾಗಿ ಕನ್ವರ್ಟ್ ಆಗ್ತಾನೆ, ಅವನಿಗೆ ಶಿಕ್ಷೆ ಕೂಡ ಆಗುತ್ತೆ. ನಾನು ಇದನ್ನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಹರೀಶ್ ಪೂಂಜರು ಮೀಡಿಯಾಕ್ಕೆ ಕೊಟ್ಟ ಸ್ಟೇಟ್ಮೆಂಟ್ ಆಗಿರ್ಬೋದು, ಅಲ್ಲಿ ಪ್ರತಿಭಟನೆ ಮಾಡಿದಾಗ ಕೊಟ್ಟ ಸ್ಟೇಟ್ಮೆಂಟ್ ಆಗಿರ್ಬೋದು, ಪೊಲೀಸರಿಗೆ ಬೈದಂತ ಸ್ಟೇಟ್ಮೆಂಟ್ ಆಗಿರ್ಬೋದು, ನೀವೆಲ್ಲರೂ ಕೂಡ ನೋಡಿರ್ತೀರಾ ಯಾವ ರೀತಿ ಮಾತಾಡಿದ್ರು ಅಂತೇಳಿ. ನಾನು ಬೇಲೆ ತಗೊಳ್ಳೋದಿಲ್ಲ, ಏನ್ ಮಾಡ್ತಾರೆ ನೋಡುವ ಅನ್ನುವಂತ ವಿಚಾರದಲ್ಲಿ ಈಗ ಕೋರ್ಟ್ ಅಲ್ಲಿ ಹೋಗಿ ಆ FIR ಅನ್ನೇ ಸ್ಕ್ವಾಶ್ ಮಾಡೋಕ್ ಹೋಗಿದ್ದಾರೆ ಅಂತ ಹೇಳಿದ್ರೆ ಏನರ್ಥ ಅಂತೇಳಿ ಕೇಳುವಂಥದ್ದು. ಜನಗಳು ಇದರ ಬಗ್ಗೆ ಯೋಚನೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇವರನ್ನು ನಂಬಿ ಹೋಗುವಂತ ಜನರು ಎಷ್ಟೋ ಜನ ಇದ್ದಾರೆ. ಹರೀಶ್ ಪೂಂಜಾ ಇದ್ದಾರೆ, ನಮ್ಗೆ ಏನಾದ್ರೂ ಮಾಡ್ಬೋದು, ಗಲಾಟೆ, ಒಂದಷ್ಟು ಜನ ಗಲಾಟೆ ಕೂಡ ಮಾಡಿದ್ರು, ಪೊಲೀಸರ ಮೇಲೆ ಕೈ ಕೂಡ ಹಾಕಿದ್ರು. ಅವರ ಮೇಲೆ ಕೂಡ ಸಮನ್ಸ್ ಜಾರಿಯಾಗಿದೆ ಅನ್ನುವಂತ ವಿಚಾರದಲ್ಲಿ ನಾನು ಕೇಳ್ಪಟ್ಟೆ. ಸೊ ಇವರು ಯೋಚನೆ ಮಾಡಬೇಕು ಯಾವ ರೀತಿ ಅಂತ ಹೇಳಿದ್ರೆ, ಕಾರ್ಯಕರ್ತರು ಯೋಚನೆ ಮಾಡಬೇಕು. ಹರೀಶ್ ಪೂಂಜನೇ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನಿಮ್ಮನ್ನು ಕಾಪಾಡೋಕೆ ಹೇಗೆ ಸಾಧ್ಯ ಸ್ವಾಮಿ? ನಿಮ್ಮ ಮೇಲೆ ಕೇಸ್ ಆದ್ರೆ ನೀವೇ ನೋಡ್ಕೊಳ್ಬೇಕು, ಯಾರೂ ಕೂಡ ಬರುದಿಲ್ಲ. ಜನಪ್ರತಿನಿಧಿಗಳಿಗೆ ನೀವು ಜೈಕಾರ ಹಾಕಿ ಹೋಗ್ತೀರಾ, ಯಾವ ಕಾರಣಕ್ಕೆ ಜೈಕಾರ ಹಾಕ್ತೀರಾ ಅಂತೇಳಿ ನಂಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಷ್ಟೊಂದು ಜನ ಸೇರಿಕೊಂಡು ಒಳ್ಳೆ ಕಾರಣ ಮಾಡಿದ್ರೆ ಜೈಕಾರ ಹಾಕೋಣ, ಕೋರ್ಟು ಕಚೇರಿಯ ಪೊಲೀಸು ಮತ್ತೊಂದು ಮಗದೊಂದು ಏನ್ ಬೇಕಾದ್ರೂ ಮಾಡೋಣ.
ಆದ್ರೆ ಮಾಡಿರುವಂತದ್ದು ಅಕ್ರಮ ಗಣಿಗಾರಿಕೆ ಅನ್ನುವಂತ ವಿಚಾರದಲ್ಲಿ ಸಿಲುಕು ಹಾಕಿಕೊಂಡಿರೋವನಿಗೆ ಅವನ ಪರವಾಗಿ ಹೋಗಿ ಪೊಲೀಸರಿಗೆ ಬೈದಿರುವಂತದ್ದು. ಸೊ ಆಗ ನೀವು ಹೋಗಿ ಒಂದಷ್ಟು ಪ್ರೊಟೆಸ್ಟ್ ಮಾಡ್ತೀರಾ, ಒಂದಷ್ಟು ಪೊಲೀಸರಿಗೆ ಬೈತೀರಾ. ಹರೀಶ್ ಪೂಂಜನ ಒಂದು ಮಾತನ್ನು ಕೇಳಿದೆ, ಒಬ್ಬ PCಗೆ ಹೇಳ್ತಾರೆ, ಒಬ್ರು ಪೊಲೀಸರಿದ್ರು ಅಲ್ಲಿ, ಅವ್ರಿಗೆ ನಿನ್ ಹೊರಗನಾಡ್ ಹೊರಗನಾಡ್ ಬರ್ಬೇಡ ನೀನು ಅನ್ನುವಂತ ವಿಚಾರದಲ್ಲಿ ಬೆದರಿಸ್ತಾರ ಅಂತ ಹೇಳಿದ್ರೆ ಏನ್ ಅರ್ಥ ಇದ್ರದ್ದು? ಕಾರ್ಯಕರ್ತರು ಒಂದಷ್ಟು ಗಮನಿಸಬೇಕು ಅಂತೇಳಿ ಹೇಳುವಂಥದ್ದು ಇದನ್ನೆಲ್ಲ. ನಿಮ್ಗೆ ಆಗುವಾಗ ಯಾರೂ ಇರೋದಿಲ್ಲ, ನೀವೇ ನೋಡ್ಕೊಳ್ಬೇಕು, ಮನೆಯವರೇ ಇರಬೇಕು. ಈಗ ದರ್ಶನ್ ಪ್ರಕರಣವನ್ನೇ ತೆಗೆದುಕೊಳ್ಳ್ರಿ, ದರ್ಶನ್ ಡಿಬಾಸ್ ಏನಾಗುದಿಲ್ಲ, ಒಂದಷ್ಟು ಜನ ಸಪೋರ್ಟು ಇದ್ದಾರೆ, ರಾಜಕಾರಣಿಗಳ ಹೆಲ್ಪ್ ಸಿಗುತ್ತೆ, ಡಿಬಾಸ್ ನಲ್ಲಿ ಬೇಕಾದಷ್ಟು ಹಣ ಇದೆ, ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನುವಂತ ವಿಚಾರದಲ್ಲಿ ದರ್ಶನ್ನ ಪ್ರಕರಣದಲ್ಲಿ ಒಂದಷ್ಟು ಜನ ಮುಗ್ಧರು ಕೂಡ ಹೋಗಿದ್ರು, ಒಬ್ಬನ ಅಪ್ಪ ಕೂಡ ಸತ್ತಿದ್ರು. ಅವರು ಮಾತಾಡ್ಬೇಕಾದ್ರೆ ಮನೆಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯ ಕಷ್ಟ ಇದೆ ಅಂತೇಳಿ. ಅವರಿಗೆ ಬೇಲ್ ಮಾಡ್ಕೊಳ್ಳುವಂತ ಸ್ಥಿತಿಯಲ್ಲಿ ಕೂಡ ಇಲ್ಲ ಅವರು.
ಈ ಹೈಕೋರ್ಟು ಅಂದರೆ ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಖರ್ಚಾಗುತ್ತೆ. ವಕೀಲರು ನಮ್ಮ ಕಡೆ ಏನು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀರಿ?
ಸಾಲ ಸೋಲೆ ಮಾಡೇ ಮಾಡಬೇಕು ಸರ್ ನಾವು. ನಮ್ಮ ಹತ್ರ ಅಂತೂ ಹಣಕಾಸು ವ್ಯವಸ್ಥೆ ಇಲ್ಲ. ಸಾಲ ಸೋಲ ಮಾಡೇ ಮಾಡಬೇಕು. ಎಲ್ಲರ ಹತ್ರನೂ ಸ್ವಲ್ಪ ಇಸ್ಕೊಂಡೇ ಮಾಡಬೇಕು.
ಹ್ಞೂ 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 ಈಗ
ಆಗುತ್ತಾ ಅಂತ ಪರಿಸ್ಥಿತಿ, ಮನೆ ಪರಿಸ್ಥಿತಿ ಈ ರೀತಿ ಇದೆ.
ವಕೀಲರು ನೇಮಕ ಮಾಡುವಷ್ಟು ಪರಿಸ್ಥಿತಿ ಇದೆಯಾ ನಿಮ್ಮ ಮನೇಲಿ ಈಗ?
ನಮ್ಮ ಮನೇಲಿ ಇಲ್ಲ ಸರ್.
ದರ್ಶನನ್ನೇ ತನ್ನನ್ನು ತಾನು ಕಾಪಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ, ತನ್ನನ್ನು ತಾನು ಕಾಪಾಡೋಕೆ ಒಂದಷ್ಟು ಹರಸಾಹಸವನ್ನು ಪಡ್ತಾ ಇದ್ದಾರೆ the boss ಆಗಿರ್ತಕ್ಕಂಥ ದರ್ಶನ್. ಅಂದ್ಮೇಲೆ ಇವರನ್ನು ಯಾವ ರೀತಿ ಕಾಪಾಡ್ತಾರೆ ಸ್ವಾಮಿ? ಇವರಿಗೆ ಯಾರು ಗತಿ? ಬಾಕಿ ಉಳಿದ ಬಡವರು ಇದ್ದಾರಲ್ವಾ, 10-17 ಜನರಲ್ಲಿ ಒಂದಷ್ಟು ಜನ ತೀರಾ ಬಡವರು, ಅತಿ ತೀರಾ ಬಡವರು. ಸೊ ಇವರ ಪರಿಸ್ಥಿತಿ ಏನಾಗಿರ್ಬೇಡ, ಇವರಿಗೆ ಬೇಲ್ ಕೊಡೋರು ಯಾರು? ಹೀಗಾಗಿ ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಕಾರ್ಯಕರ್ತರು ಜೈ ಅಂತ ಹೇಳಿ ಯಾರೆಲ್ಲ ಹಿಂದ್ಗಡೆಯಿಂದ ಹೋಗ್ತಿರಲ್ವಾ, ಅವರು ಸ್ವಲ್ಪ ಯೋಚನೆಯನ್ನು ಮಾಡಿ ಅಂತೇಳಿ ನಾನು ಹೇಳುವಂಥದ್ದು ಅಷ್ಟೇ. ಈಗ ದರ್ಶನ್ ಪ್ರಕರಣದಲ್ಲೂ ಅಷ್ಟೇ, ಕರೆಕ್ಟಾಗಿ ಚಾರ್ಜ್ ಶೀಟ್ ಪೊಲೀಸರು ಹಾಕಿದ್ರೆ ಅವನಿಗೆ 100% ಆರೋಪಿಯಿಂದ ಅಪರಾಧಿಯಾಗಿ ಕನ್ವರ್ಟ್ ಆಗ್ತಾರೆ. ಯಾರು? ದರ್ಶನ್. ಅದಂತೂ ಕ್ರೂರ ಕೃತ್ಯ, ಅತ್ಯಂತ ಕ್ರೂರ ಕೃತ್ಯ. ಅದನ್ನು ಯಾರೂ ಕೂಡ ಸರಿ ಅಂತೇಳಿ ಹೇಳೋಕ್ ಸಾಧ್ಯನೇ ಇಲ್ಲ, ಅಂತ ಕ್ರೂರ ಕೃತ್ಯ ಅದು. ಸೊ ಹಾಗಾಗಿ ಪೊಲೀಸರು ಇಲ್ಲಿ ಚಂದನ್ ಕುಮಾರ್ ಆಗಿರ್ಬೋದು, ಮತ್ತೆ ಒಂದಷ್ಟು ಜನ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಆರೋಪಿಯಿಂದ ಅಪರಾಧಿಯಾಗಿ ಕನ್ವರ್ಟ್ ಆಗ್ತಾರೆ, ಶಿಕ್ಷೆ ಆಗುತ್ತೆ ಅನ್ನುವಂತ ಭರವಸೆ ಕೂಡ ಇದೆ. ಇನ್ನು ದರ್ಶನ್ ಪರ ವಕೀಲರು ಅಥವಾ SPP ಯಾರು ಅಂತ ಹೇಳಿದ್ರೆ, ಇಲ್ಲಿ ಗೌರ್ಮೆಂಟ್ ವಕೀಲರು ಯಾರು ಅಂತ ಹೇಳಿದ್ರೆ ಅದೇ ಪ್ರಸನ್ನ ಕುಮಾರ್ ಅಂತೇಳಿ ನಾನು ಕೇಳ್ಪಟ್ಟೆ, ಗೊತ್ತಿಲ್ಲ. ಸೌಜನ್ಯನ ಪರ ವಾದ ಮಾಡ್ತಾ ಇರುವಂತಹ CBI ವಕೀಲರೇ ಪ್ರಸನ್ನ ಕುಮಾರ್ ದರ್ಶನ್ನ ಪ್ರಕರಣದಲ್ಲೂ ಇರುವವರು ಅನ್ನುವಂತಹ ವಿಚಾರದಲ್ಲೂ ಕೇಳ್ಪಟ್ಟೆ. ಏನಾಗುತ್ತೆ ಅಂತೇಳಿ ಗೊತ್ತಿಲ್ಲ. ಸೌಜನ್ಯ ಪ್ರಕರಣದಲ್ಲಿ ಯಾವ ರೀತಿ ವಾದ ಮಾಡಿದ್ರು ಅಂತೇಳಿ ನಿಮ್ಗೆಲ್ರಿಗೂ ಕೂಡ ಗೊತ್ತುಂಟು, ಮರು ತನಿಖೆ ಆಗುವುದೇ ಬೇಡ ಅನ್ನುವಂತಹ ವಿಚಾರದಲ್ಲಿ. ಸೊ ದರ್ಶನ್ ಪ್ರಕರಣದಲ್ಲಿ ಇನ್ನೇನ್ ಮಾಡ್ತಾರೆ ಅನ್ನುವಂತಹ ವಿಚಾರದಲ್ಲಿ ಗೊತ್ತಿಲ್ಲ, ನೋಡ್ಬೇಕು, ಕಾದು ನೋಡ್ಬೇಕು. ಒಂದಷ್ಟು ಜನ ಹೇಳ್ತಾರೆ ಒಳ್ಳೆ ವಕೀಲರು, ಅವರಷ್ಟು ಒಳ್ಳೆ ವಕೀಲರು ಯಾರೂ ಇಲ್ಲ ಅನ್ನುವಂತಹ ವಿಚಾರದಲ್ಲಿ. Let's see ಏನೆಲ್ಲ ನಡೆಯುತ್ತೆ, ಏನೆಲ್ಲ ಆಗುತ್ತೆ ಅಂತ ಹೇಳಿ. ಸೊ ಇದು ಎಷ್ಟು ಹರೀಶ್ ಪೂಂಜನ ಕೇಸ್ಗೆ ಸಂಬಂಧಪಟ್ಟಾಗೆ ಆಗಿರುವಂತಹ ಬೆಳವಣಿಗೆ. ಸೊ ಒಂದಷ್ಟು ದೊಡ್ಡ ರೀತಿಯಲ್ಲಿ ಹರೀಶ್ ಪೂಂಜನಿಗೆ ಮುಜುಗರ ಆಗಿದೆ, ಹರೀಶ್ ಪೂಂಜನಿಗೆ ಹಿನ್ನಡೆಯಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.